ಹೊಸ ಜಾಗ ಹುಡುಕಿ ತೋರಿಸುವಂತ ಪ್ರಯತ್ನ. ಈ ಹೊಸ ಜಾಗ ತೋರಿಸೋದ್ರಲ್ಲೇ ಸಿಗೋ ಖುಷಿ ಇದೆಯಲ್ಲ, ತುಂಬಾ ಅದ್ಭುತ. ಬರೋ ದಾರಿ ಅಂತೂ ಸೂಪರ್ ಆಗಿದೆ. ಹೋಗೋದಂತೂ ಖುಷಿಯಾಗಿ ಹೋಗ್ತಾ ಇದೀವಿ. ಬರ್ಬೇಕಾರೆ ಅಷ್ಟೇ ಸುಸ್ತಾಗತ್ತೆ. ಬ್ಯೂಟಿಫುಲ್ ಆಗಿರುವಂತ ಹೊಸ ಜಾಗವನ್ನ ತೋರಿಸುವ ಪ್ರಯತ್ನ ಇವತ್ತು. ಇದಕ್ಕೇನು ತುಂಬಾ ಖುಷಿ ಕೊಡ್ತಾ ಇದೆ. ವಾಪಸ್ ಬರ್ಬೇಕಾರೆ ಅಷ್ಟೇ ಸುಸ್ತು ಆಗತ್ತೆ. ತುಂಬಾ ವಿಸ್ಮಯಕಾರಿ ಆಗಿದೆ ಈ ಜಾಗ. ಮುಂದೆ ತೋರಿಸ್ತೀವಿ. ಸೂಪರ್ ಆಗಿರೋ ಜಾಗ. ಓಕೆ, ಇವತ್ತಿನ ಸ್ಪೆಷಲ್ ಹೊಸ ಜಾಗ ತೋರಿಸೋ ಪ್ರಯತ್ನ. ಬರೋ ದಾರಿ ಹೀಗಿದೆ. ತುಂಬಾ ಒಳ್ಳೆ ಒಂದು ಎಕ್ಸ್ಪೀರಿಯನ್ಸು, ಬ್ಯೂಟಿಫುಲ್ ಆಗಿರುವಂತ ಪ್ಲೇಸ್ ಮುಂದಿದೆ. ದಟ್ಟವಾದ ಕಾಡು, ಕಾಲ್ನಡಿಗೆಯಲ್ಲಿ ಬರಬೇಕು. ಕಾಲ್ನಡಿಗೆಯಲ್ಲಿ ಬಂದು ಕೂಡ ತುಂಬಾ ಸುಂದರವಾದ ಒಂದು ಜಾಗವನ್ನು ಮಾತ್ರ ಅದ್ಭುತವಾಗಿ ನೋಡ್ತೀವಿ. ಸೂಪರ್ ಆಗಿದೆ. ಮುಂದೆ ಇದೆ ಆ ಹೊಸ ಜಾಗ. ಎಲ್ರಿಗೂ ನಮಸ್ಕಾರ. ಈ ನಿಮ್ಮ ಗುರು ಕಾಗೋಡ್ ಇವತ್ತು ಒಂದು ಹೊಸ ಜಾಗವನ್ನ ತೋರಿಸುವಂತ ಪ್ರಯತ್ನ ಮಾಡ್ತಾ ಇದ್ದೇನೆ. ತುಂಬಾ ಸುಂದರವಾಗಿದೆ. ಬರೋ ದಾರಿ ಕೂಡ ತುಂಬಾ ಅದ್ಭುತವಾಗಿದೆ. ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಅದ್ಭುತವಾದ ಸ್ಥಳ ಕೂಡ ಹೌದು ಇದು. ಈ ಸ್ಥಳದ ಬಗ್ಗೆ ಸಂಪೂರ್ಣ ಮಾಹಿತಿ ಜೊತೆಗೆ ಈ ಸ್ಥಳದ ವಿಶೇಷತೆಗಳು ಏನಿದಾವೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತಾ ಹೋಗ್ತೀನಿ. ಈಗಿದೆ ಈ ಜಾಗದ ಸ್ಪೆಷಲ್ ಏನು ಅಂತ ಹೇಳಿ ನೀವೆಲ್ಲ ಕಾಯ್ತಾ ಇದ್ದೀರಾ, ತೋರಿಸ್ತೀನಿ ಈಗ. ಓಕೆ, ದಟ್ಟವಾದ ಕಾಡು, ಸುತ್ತಲೂ ಬಲಿಷ್ಠವಾದ ಮರಗಳನ್ನ, ಹಸಿರುಮಯವಾದಂತ ಪ್ರದೇಶವನ್ನ ನೋಡ್ಬೋದು. ಇಲ್ಲಿ ಹೋಗೋದಕ್ಕೆ ಜಾಗನೂ ಕೂಡ ಸ್ವಲ್ಪ ವಿಶೇಷತೆ ಇದೆ. ಕುಟುಂಬ ಸಮೇತರಾಗಿ ಬರುವಂತ ಜಾಗ ಕೂಡ ಹೌದು ಇದು. ಮುಂದೆ ತೋರಿಸ್ತೀನಿ ನಿಮಗೆ ಆ ಜಾಗ ಹೇಗಿದೆ, ಈ ಜಾಗದ ಸ್ಪೆಷಲ್ ಏನು ಅಂತ. ತುಂಬಾ ಸುಂದರವಾಗಿರೋ ಜಾಗವನ್ನ ಈಗ ನಿಮ್ಗೆಲ್ಲರಿಗೂ ತೋರಿಸ್ತಾ ಇದ್ದೇನೆ. ಅದ್ಭುತವಾದ ಸ್ಥಳ ಇದು. ಸೂಪರ್ ಸೂಪರ್ ಅದ್ಭುತವಾದ ಸ್ಥಳ. ಎಲ್ರಿಗೂ ಈಗ ಕುತೂಹಲ ಸ್ಟಾರ್ಟ್ ಆಗಿರ್ಬೋದು, ಈ ಜಾಗ ಯಾವುದು ಅಂತೇಳಿ. ಅಲ್ಲಿ ತುಂಬಾ ಸುಂದರವಾದಂತ ಜಾಗ. ಈ ಜಾಗ ಇರೋದು ಎಲ್ಲಿ ಗೊತ್ತಾ? ಈ ಜಾಗ ಇರೋದು ಸಿದ್ದಾಪುರ ತಾಲೂಕಿನ ಸಿದ್ದಾಪುರದಿಂದ ಸರಿಸುಮಾರು 35ರಿಂದ 40 ಕಿಲೋಮೀಟರ್ ದೂರದಲ್ಲಿ ನಾವು ಈ ಒಂದು ಫಾಲ್ಸ್ ಅನ್ನ ನೋಡ್ಬೋದು.
ತುಂಬಾ ಸುಂದರವಾಗಿದೆ. ಈ ಫಾಲ್ಸಿನ ಹೆಸರು ಉಂಚಳ್ಳಿ ಫಾಲ್ಸ್ ಅಂತ ಹೇಳಿ. ತುಂಬಾ ಸುಂದರವಾಗಿದೆ, ಅದ್ಭುತವಾದ ಒಂದು ಸ್ಥಳ ಕೂಡ. ಇಡೀ ನಿಮ್ಮ ಕುಟುಂಬ ಈ ಒಂದು ಸ್ಥಳಕ್ಕೆ ಆಗಮಿಸಿದಾಗ ನಿಮಗೆ ಮೈ ರೋಮಾಂಚನಗೊಳ್ಳುತ್ತೆ. ತುಂಬಾ ಸುಂದರವಾದಂತ ಜಾಗ ಕೂಡ ಹೌದು ಇದು. ನೀರಿನ ಪ್ರಮಾಣ ಕಡಿಮೆ ಇದೆ, ಆದ್ರೂ ಕೂಡ ನಿಮಗೆಲ್ರಿಗೂ ಕೂಡ ತುಂಬಾ ಖುಷಿಯನ್ನ ಕೊಡುವಂತ ಜಾಗ. ಈ ಜಾಗ ಬಂದ್ಬಿಟ್ಟು ಸಿದ್ದಾಪುರ ತಾಲೂಕಿನ ಉಂಚಳ್ಳಿ ಫಾಲ್ಸ್. ಸಿದ್ದಾಪುರದಿಂದ ಸುಮಾರು 35ರಿಂದ 40 ಕಿಲೋಮೀಟರ್ ದೂರದಲ್ಲಿ ಸಿಗುವಂತ ಈ ಫಾಲ್ಸ್ ಇದು. ಈ ಫಾಲ್ಸಿನ ಹೆಸರು ಉಂಚಳ್ಳಿ ಫಾಲ್ಸ್. ಈ ಮಾಹಿತಿಯನ್ನ ಕೊಡ್ತಾ ಇರೋದು ನಿಮ್ಮ ಆತ್ಮೀಯ ಸ್ನೇಹಿತನಾದಂತ ಗುರು ಕಾಗೋಡ್. ಎಲ್ಲರಿಗೂ ನಮಸ್ಕಾರ. ತುಂಬಾ ಖುಷಿ ಕೊಡುವಂತ ಸ್ಥಳ, ಅದ್ಭುತವಾಗಿದೆ ಈ ಒಂದು ಸ್ಥಳ. ತುಂಬಾ ಸುಂದರವಾದ ಫಾಲ್ಸ್ ಇದು. ಮನಸ್ಸಿಗೆ ತುಂಬಾ ಖುಷಿಯನ್ನ ಕೊಡುವಂತ ಜಾಗ ಕೂಡ ಇಲ್ಲಿದೆ. ಸುತ್ತಲೂ ದಟ್ಟವಾದ ಕಾಡು, ಅರಣ್ಯದ ಮಧ್ಯದಲ್ಲಿ ಅದ್ಭುತವಾದ ಫಾಲ್ಸ್. ಈ ಫಾಲ್ಸ್ ಹೆಸರು ಉಂಚಳ್ಳಿ ಫಾಲ್ಸ್. ಸಿದ್ದಾಪುರ ತಾಲೂಕಿನ ಉಂಚಳ್ಳಿ ಫಾಲ್ಸ್. ಸಿದ್ದಾಪುರದಿಂದ ಸುಮಾರು ಒಂದು 35 ಕಿಲೋಮೀಟರ್ ದೂರದಲ್ಲಿ ಸಿಗುವಂತ ಜಾಗ ಇದು. ತುಂಬಾ ಸುಂದರವಾಗಿದೆ. ಕುಟುಂಬ ಸಮೇತರಾಗಿ ಬಂದು ಒಂದು ಅದ್ಭುತವಾದ ಒಂದು ದಿನದ ಪಯಣವನ್ನ, ಒಂದು ದಿನದ ಪ್ರವಾಸವನ್ನ ನೀವೆಲ್ಲರೂ ಕೂಡ ಸವಿಬೋದು. ಈ ನಿಮ್ಮ ಗುರು ಕಾಗೋಡ್ ಕಡೆಯಿಂದ ಈ ಒಂದು ಮಾಹಿತಿ.